ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ನಾವೇನು ಮಾಡೋಣ, ಏಳನೇ ತರಗತಿಯ ಮೂರನೇ ಗದ್ಯ ಭಾಗವಾಗಿರುವಂತಹ ಅಂದರೆ ಪೂರಕ ಪಾಠ. ಈ ಪೂರಕ ಪಾಠ ಯಾವುದು? ಸಾವಿತ್ರಿಬಾಯಿ ಫುಲೆ ಅನ್ನುವಂತಹ ಪೂರಕ ಪಾಠದ ಸಾರಾಂಶವನ್ನು ಈ ನಾವು ಇಂದಿನ ತರಗತಿಯಲ್ಲಿ ನಾವು ನೋಡೋಣ. ಡಾಕ್ಟರ್ ಎಚ್ ಎಸ್ ಅನುಪಮಾರವರು ಈ ಪೂರಕ ಪಾಠದ ಸಾರಾಂಶವನ್ನು ನೀಡಿದಾರ. ಏನೈತಿ ಈ ಪಾಠ ಬಗ್ಗೆ, ಸಾವಿತ್ರಿಬಾಯಿ ಫುಲೆ ಯಾರು, ಆಗಿನ ಕಾಲಮಾನ ಯಾವ ರೀತಿ ಯಾವ ರೀತಿಯಾಗಿತ್ತು, ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಾಗಿತ್ತು ಎಂಬುದರ ಬಗ್ಗೆ ತುಂಬ ಅತ್ಯಂತ ಅದ್ಭುತವಾಗಿ ಇಲ್ಲಿ ಅನುಪಮಾರವರು ಏನು ಮಾಡಿದಾರೆ, ಕವಿಗಳಾಗಿರುವಂತಹ ಅನುಪಮಾರವರು ತೋರಿಸ್ಕೊಟ್ಟಿದ್ದಾರೆ. ಬನ್ನಿ ಮಕ್ಕಳೇ, ಅವರು ಸಾವಿತ್ರಿಬಾಯಿ ಫುಲೆ ಅಂದ್ರೆ ಯಾರು, ಆಗಿನ ಕಾಲಮಾನ ಸ್ಥಿತಿಗತಿ ಪರಿಸ್ಥಿತಿ ಹೇಗಿತ್ತು ಎಂಬುದನ್ನು ನಾವು ಇಂದಿನ ತರಗತಿಯಲ್ಲಿ ಏನು ಮಾಡೋಣ, ನೋಡ್ಕೊಂಡು ಬರೋಣ ಬನ್ನಿ. ಪೂರಕ ಪಾಠಗಳು ಮೂರು, ಸಾವಿತ್ರಿಬಾಯಿ ಫುಲೆ, ಡಾಕ್ಟರ್ ಎಚ್ ಎಸ್ ಅನುಪಮಾರವರು. ಇವರ ಕವಿ ಪರಿಚಯವನ್ನು ನೋಡ್ಕೊಂಡು ಬರೋಣ. ಕೃತಿಕಾರರ ಪರಿಚಯ. ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ಮಂಥನದ ಸಂಚಾಲಕರಾದ ಡಾಕ್ಟರ್ ಎಚ್ ಎಸ್ ಅನುಪಮ ವೃತ್ತಿಯಲ್ಲಿ ವೈದ್ಯರು. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿಲು. ನೋಡಿ, ಇವರು ಯಾರಪ್ಪ, ಯಾವುದರ ಸಂಚಾಲಕರು ಅಂತಂದ್ರೆ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ಆಗಿರ್ತಕ್ಕಂತಹ ಮಂಥನದ ಸಂಚಾಲಕರು ಯಾರು? ಡಾಕ್ಟರ್ ಎಚ್ ಎಸ್ ಅನುಪಮರವರು. ಇವರ ಮೂಲ ವೃತ್ತಿ ಯಾವಪ್ಪ ಅಂದ್ರೆ ವೈದ್ಯರನ್ನ ಡಾಕ್ಟರ್ ಆಗಿದ್ರು. ಇವರು ಹುಟ್ಟಿರುವಂಥ ಸ್ಥಳ ಎಲ್ಲಪ್ಪ ಅಂದ್ರೆ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿಲು ಅನ್ನುವಂಥ ಒಂದು ಊರಿನಲ್ಲಿ. ಜನಿಸಿದ್ದು ಆರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ನೋಡಿ, ಇವರು ಯಾವಾಗ ಜನ್ಮ ತಾಳಿದ್ರಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಎರಡನೇ ತಿಂಗಳು ಆರನೇ ತಾರೀಕಿನಂದು. ಕಾಡು ಹಕ್ಕಿಯ ಹಾಡು ಮತ್ತು ಸಹಗಮನ ಕವನ ಸಂಕಲನ, ಹೂವರಳಿದ್ದಕ್ಕೆ ಯಾಕೆ ಸಾಕ್ಷಿ ಕಥಾ ಸಂಕಲನ, ಜೀವಕೋಶ ವೈದ್ಯಲೋಕದ ಕಥನ, ಚಿಂತನ ಬರಹ, ನೈಲ ನದಿಗುಂಟ ಶರಾವತಿಯ ನರಸುತ್ತ ಮತ್ತು ಅಂಡಮಾನ್ ಕಂಡ ಹಾಗೆ ಪ್ರವಾಸ ಕಥನ, ಛತ್ರಪತಿ ಶಾವು, ಜನರ ನೋವಿಗೆ ಮಿಡಿದ ಪ್ರಾಣಮಿತ್ರ ಮತ್ತು ಕ್ರಾಂತಿಜ್ಯೋತಿ ಸಾವಿತ್ರಿಬಾಯಿ ಫುಲೆ ಜೀವನ ಚರಿತ್ರೆ ಇವು ಇವರ ಪ್ರಮುಖ ಕೃತಿಗಳು. ನೋಡಿ, ಕಾಡುವಕ್ಕೆ ಹಾಡು, ಸಹಗಮನ ಇವರ ಕವನ ಸಂಕಲನಗಳಾಗಿದಾವ. ಹೂ ಅರಳಿದ್ದಕ್ಕೆ ಯಾಕೆ ಸಾಕ್ಷಿ ಅನ್ನುವಂಥದ್ದು ಕಥಾ ಸಂಕಲನವನ್ನು ರಚಿಸಿದಾರ. ಜೀವಕೋಶ ವೈದ್ಯ ಲೋಕದ ಕಥನ ಅನ್ನುವಂತಹ ಒಂದು ಚಿಂತನ ಬರಹವನ್ನು ಕೂಡ ನಮಗೆ ಕೊಟ್ಟಿದಾರ. ನೈಲ ನದಿಗುಂಟ ಶರಾವತಿಯ ಸುತ್ತ ಮತ್ತು ಅಂಡಮಾನ್ ಹಾಗೂ ಕಂಡ ಹಾಗೆ ಅನ್ನುವಂತಹ ಅಂಡಮಾನ್ ಕಂಡ ಹಾಗೆ ಅನ್ನುವಂಥ ಒಂದು ಪ್ರವಾಸ ಕಥನವನ್ನು ಕೂಡ ಇವರು ನಮಗ ನೀಡಿದಾರ. ಛತ್ರಪತಿ ಶಾಹು, ಜನರ ನೋವಿಗೆ ಮಿಡಿದ ಪ್ರಾಣಮಿತ್ರ ಹಾಗೂ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಅನ್ನುವಂತಹ ಜೀವನ ಚರಿತ್ರೆಯನ್ನು ನಮಗ ನೀಡಿದಾರ.
ಇವರ ನೋಯುವ ಹಲ್ಲಿಗೆ ಹೊರಳುವ ನಾಲಿಗೆ ಎಂಬ ಅಂಕಣ ಬರಹ ಜನಪ್ರಿಯವಾಗಿದೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ನೋಡಿ, ಇವರ ಪ್ರಸಿದ್ಧವಾದಂತಹ ಅಂಕಣ ಬರಹ ಯಾವಪ್ಪ? ನೋಯುವ ಹಲ್ಲಿಗೆ ಹೊರಳುವ ನಾಲಿಗೆ ಅನ್ನುವಂಥದ್ದು. ಇವರು ಬಂದಿರುವಂತಹ ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪ್ರಸ್ತುತ ಗದ್ಯ ಭಾಗವನ್ನು ಡಾಕ್ಟರ್ ಎಚ್ ಎಸ್ ಅನುಪಮ ಅವರ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಎಂಬ ಜೀವನ ಚರಿತ್ರೆಯಿಂದ ಆರಿಸಿಕೊಳ್ಳಲಾಗಿದೆ. ನೋಡಿ, ಇವರು ಪ್ರಸ್ತುತ ಈ ಗದ್ಯ ಭಾಗದ ಒಂದು ಪೂರಕ ಪಾಠವನ್ನು ಎಲ್ಲಿಂದ ತಗೊಂಡೇವಪ್ಪ ಅಂದ್ರೆ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಅನ್ನುವಂಥ ಒಂದು ಜೀವನ ಚರಿತ್ರೆಯಿಂದ ನಾವು ತೆಗೆದುಕೊಂಡಿದ್ದೇವೆ. ಬನ್ನಿ ಮಕ್ಕಳೇ, ಪಾಠವನ್ನು ನೋಡೋಣ. Savitribai Phule, doctor H S Anupama. ಒಂದೂವರೆ ಶತಮಾನದ ಹಿಂದೆ ನೋಡಿ, ಒಂದೂವರೆ ಶತಮಾನ ಅಂತ ಹಿಂದೆ ಅದಿನ್ನು ಸ್ವಾತಂತ್ರ್ಯ ಚಳವಳಿ ರೂಪುಗೊಳ್ಳದಿದ್ದ ಕಾಲ. ಗಾಂಧಿ, ಅಂಬೇಡ್ಕರ್ ಅಂತಹ ದೂರದೃಷ್ಟಿಯ ಜನನಾಯಕರು ಹುಟ್ಟಿರದಿದ್ದ ಕಾಲ. ನೋಡಿ, ಸ್ವಾತಂತ್ರ್ಯ ಚಳವಳಿ ಇನ್ನೂ ರೂಪುಗೊಂಡಿಲ್ಲ. ಅಲ್ಲಿ ಮಹಾನ್ ನಾಯಕರು ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳಲಿಕ್ಕೆ ಅದನ್ನ ಆ ಪ್ರೇರೇಪಣೆ ನೀಡಲಿಕ್ಕೆ ಕಾರಣಕರ್ತರಾಗಿರುವಂತಹ ಯಾರು? ಗಾಂಧೀಜಿ ಮತ್ತು ಅಂಬೇಡ್ಕರ್ ಅಂತಹ ದೂರದೃಷ್ಟಿ ನಾಯಕರು ಇನ್ನೂ ಹುಟ್ಟಿರೇನೇ ಇರಲ್ಲ ಅಂತಹ ಕಾಲಮಾನ. ಆಳುವವರ ನಿರಂತರ ಬದಲಾವಣೆಯಿಂದ ಕ್ಷೋಭೆಗೊಂಡ ಸಮಾಜ ಸ್ವವಿಮರ್ಶೆಯನ್ನು ಮರೆತಂತ ಕಾಲ. ನೋಡಿ, ಆಳುವವರ ನಿರಂತರ ಬದಲಾವಣೆಯಿಂದ, ಏ ನಮ್ಮನ್ನ ಆಳಕ್ ಬಂದವರು ಯಾರ್ರೀ? ಬ್ರಿಟಿಷರು. ಅವರ ಬದಲಾವಣೆಯಿಂದ ಕ್ಷೋಭೆಗೊಂಡ ಸಮಾಜ ಸ್ವವಿಮರ್ಶೆಯನ್ನ ಮರೆತಂತ ಕಾಲ, ಅಂದ್ರೆ ನಮ್ಮತನವನ್ನ ಕಳೆದುಕೊಂಡಿರುವಂತಹ ಒಂದು ಕಾಲಮಾನ. ಬಂಗಾಲ ಮತ್ತು ಉತ್ತರ ಭಾರತದ ಕೆಲ ಸಮಾಜ ಸುಧಾರಕರು ಇಂಗ್ಲಿಷ್ ಶಿಕ್ಷಣ ಪಡೆದು ಆಗಷ್ಟೇ ಭಾರತದ ಸಾಮಾಜಿಕ ಅನಿಷ್ಟಗಳ ಬಗೆಗೆ ಮಾತನಾಡತೊಡಗಿದ್ದರು. ನೋಡಿ, ಆವ ಅವಾಗ ಸ್ಟಾರ್ಟ್ ಆಗಿತ್ರಿ, ಅವ ಅವಾಗ ಪ್ರಾರಂಭ ಆಗಿತ್ತು. ಏನು? ಬಂಗಾಲ ಮತ್ತು ಉತ್ತರ ಭಾರತದ ಕೆಲವೊಂದು ಸಮಾಜ ಸುಧಾರಕರು ಆಗ ತಾನೇ ಹುಟ್ಟುತ್ತಾ ಇದ್ರು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ ಇಂಗ್ಲಿಷ್ ಶಿಕ್ಷಣವನ್ನ ಪಡೆದುಕೊಂಡು ನಮ್ಮ ಭಾರತದಲ್ಲಿರ್ತಕ್ಕಂತಹ ಅನಿಷ್ಟ ಪದ್ಧತಿಗಳ ಬಗ್ಗೆ, ಪಿಡುಗುಗಳ ಬಗ್ಗೆ ಆಗಷ್ಟೇ ಮಾತನಾಡ್ಲಿಕ್ಕೆ ಪ್ರಾರಂಭವನ್ನ ಮಾಡಿರುವಂತ ಒಂದು ಕಾಲಮಾನ. ಬಾಲ್ಯ ವಿವಾಹ ಹಾಗೂ ಸತಿ ಪದ್ಧತಿಯ ರದ್ದತಿ ಕುರಿತು ಕೇಳಿ ಬರತೊಡಗಿದ್ದವು. ಯಾವ್ಯಾವ ಪದ್ಧತಿಗಳು ರೀ? ಸತಿ ಪದ್ಧತಿ ಮತ್ತು ಬಾಲ್ಯ ವಿವಾಹ. ಇನ್ನು ಮಗುವಿಗೆ, ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ಆಗೋಕ್ಕಿಂತ ಮುಂಚೆನೆ ಮದುವೆಯನ್ನ ಮಾಡಿಬಿಡೋದು. ಈಗ ಮೊದಲಿನ ಕಾಲದಾಗೆಲ್ಲ ತೊಟ್ಲಕ್ಕನ ಮದುವೆ, ಬಾಸಿಂಗವನ್ನ ಕಟ್ಟಿ ಆಗ್ಲೇ ಮದುವೆ ಮಾಡಿಬಿಡ್ತಿದ್ರು. ಅಂದ್ರ ಆ ಮಗು ಆ ವಯಸ್ಸಿಗೆ ಬಂದ ತಕ್ಷಣ ಅವಳು ಗಂಡನ ಮನೆಗೆ ಹೋಗಬೇಕು. ಅವಳ ಆಸೆ ಆಕಾಂಕ್ಷೆಗಳನ್ನ, ಅವಳಲ್ಲಿ ಯಾವ ಬದಲಾವಣೆಗಳಾಗಿದಾವ, ಅವಳಿಗೆ ಹೋಗ್ಲಿಕ್ಕೆ ಇಷ್ಟ ಐತೆ ಇಲ್ಲ, ಯಾವುದು ಕೂಡ ನಡೀತಾನೆ ಇರ್ಲಿಲ್ಲ. ಆದ್ರ ಹುಡುಗ ಮಾತ್ರ ದೊಡ್ಡವನಾಗ್ತಿದ್ದ, ಇನ್ನು ತೊಟ್ಲಲ್ಲಿ ಇರ್ತಕ್ಕಂತಹ ಮಗುವಿಗೆ ಮದುವೆಯನ್ನ ಮಾಡುವಂತ ಒಂದು ಪದ್ಧತಿ, ಸತಿ ಪದ್ಧತಿ, ಇಂತಹವುಗಳನ್ನ ರದ್ದು ಮಾಡ್ಬೇಕು ಅನ್ನುವಂತಹ ಮಾತು ಆಗ ತಾನೇ ಪ್ರಾರಂಭವಾಗ್ತಾ ಇದ್ವು.
ಅಕ್ಷರ ಕಲಿಯಲು ತಾವು ಮಾತ್ರ ಅರ್ಹ ಎಂದುಕೊಂಡ ಜಾತಿಗಳ ಹೊರತು ಮತ್ಯಾರಿಗೂ ಕಲಿಕೆಗೆ ಅವಕಾಶವಿರಲಿಲ್ಲ. ನೋಡ್ರಿ, ಈಗಿನ ಹಾಗೆ ಎಲ್ಲ ರೀತಿ ಕಲಿಯಕ್ಕೆ ಅವಕಾಶ ಈಗ ಪ್ರತಿಯೊಬ್ಬರು ಕಲಿಬೋದು. ಇವಾಗ ಶಿಕ್ಷಣವೇ ಶಕ್ತಿ, ಹೌದಾ? ಈಗ ಪ್ರತಿಯೊಬ್ಬರು ಶಿಕ್ಷಣವನ್ನು ಕೊಡಿಸ್ಲೇಬೇಕು. ಆದ್ರ ಆಗಿನ ಕಾಲಮಾನ ಹೆಂಗಿತ್ತಪ್ಪ ಅಂತಂದ್ರ ಅಕ್ಷರ ಕಲೀಲಿಕ್ಕೆ ತಾವು ಮಾತ್ರ ಅರ್ಹ ಅಂತ ಕೆಲವೊಂದು ಜಾತಿಗಳು ಇದ್ದವು. ಅದನ್ನ ಬಿಟ್ಟರೆ ಬೇರೆಯವರಿಗೆ ಕಲಿಯಕ್ಕೆ ಅವಕಾಶ ಕಲೀಲಿಕ್ಕೆ ಅವಕಾಶ ಇರ್ತಾ ಇರ್ಲಿಲ್ಲ. ಆ ಕಾಲದ ಮಹಿಳೆಯರ ಶಿಕ್ಷಣ ಕುರಿತು ಹೇಳುವಂತೆ ಇಲ್ಲ ನೋಡಿ. ಇನ್ನ ಕೆಲವೊಂದು ಜಾತಿ ಧರ್ಮದವರಿಗೆ ಮಾತ್ರ ಕಲೀಲಿಕ್ಕೆ ಅವಕಾಶ ಇದ್ದಾಗ ಬೇರೆದವರಿಗೆ ಕಲೀಲಿಕ್ಕೆ ಅವಕಾಶ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಇನ್ನು ಮಹಿಳೆಯರ ಶಿಕ್ಷಣ ಎಲ್ಲಿಂದ ಬಂತು, ಹೌದಾ? ಬರೀ ಹೆಣ್ಣು ಅಡಿಗೆ ಮನೆಗೆ ಮಾತ್ರ ಸ್ವಂತ ಅನ್ನುವಂತಹ ಒಂದು ಮಾತು ಇತ್ತು. ಆ ಕಾಲದ ಮಹಿಳೆಯರ ಶಿಕ್ಷಣ ಕುರಿತು ಹೇಳುವಂತೆ ಇಲ್ಲ. ಹೆಣ್ಣು ಅಕ್ಷರ ಕಲಿತರೆ ಎಲ್ಲರಿಗೂ ಪತ್ರ ಬರೆಯತೊಡಗುತ್ತಾಳೆ. ಆಗ ಅವಳ ಗಂಡ ತಿನ್ನುವ ಅನ್ನದ ಅಗಳು ಹುಳುವಾಗಿ ಅವನು ಕಾಯಿಲೆ ಹಿಡಿದು ಬೇಗ ತೀರಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತಿತ್ತು. ನೋಡಿ, ಎಂತಹ ಮಾತಿತ್ತಪ್ಪ ಅವಾಗ, ಪದ್ಧತಿ ಎಂಥದಿತ್ತಂದ್ರೆ ಒಂದ್ ವೇಳೆ ಹೆಣ್ಣು ಮಗು ಏನಾದ್ರೂ ಅಕ್ಷರ ಕಲಿತ್ರೆ ಆಕಿ ಎಲ್ಲರಿಗೂ ಪತ್ರವನ್ನ ಬರೀಲಿಕ್ಕೆ ಪ್ರಾರಂಭವನ್ನು ಮಾಡ್ತಾಳ. ಅವಳು ಗಂಡನ ಮನೆ ವಿಷಯವನ್ನ ಎಲ್ಲರಿಗೂ ತಿಳಿಸ್ತಾಳ. ಆಗ ಅವಳ ಗಂಡ ತಿನ್ನುವಂತಹ ಅನ್ನದ ಹುಳು ಯಾವ ರೀತಿಯಾಗಿ ಕಾಣ್ತಾ ಇತ್ತಪ್ಪ ಅಂದ್ರೆ ಹುಳುವಾಗಿ ಕಾಯ್ ಕಾಣ್ತಾ ಇತ್ತು. ಅವನು ಒಂದ್ ವೇಳೆ ಏನಾದ್ರೂ ಆರಾಮಿಲ್ಲ ಅಥವಾ ಕಾಯಿಲೆ ತಪ್ಪಿ ಏನಾದ್ರೂ ಹಾಸಿಗೆಯನ್ನ ಹಿಡಿದುಕೊಂಡ್ರೆ ತೀರ್ಕೊಳ್ತಾನೆ ಅನ್ನುವಂತಹ ಹೇಳಾಗ್ತಿತ್ತು. ಅಂದ್ರ ಒಂದ್ ವೇಳೆ ಹೆಣ್ಣು ಮಗು ಏನಾದ್ರೂ ಶಾಲೆಯನ್ನ ಕಲಿತ್ರ ಪತ್ರವನ್ನು ಬರೀತಾಳ, ಆಕಿ ಗಂಡ ತಿನ್ನುವಂತಹ ಅನ್ನದ ಅಗಳು ಹುಳುವಾಗಿ ಆಗಿ ಅವನ್ ಕಾಯಿಲೆ ತಪ್ಪಿ ಅವ್ನು ತೀರ್ಕೊಳ್ತಾನ ಅನ್ನುವಂತ ಒಂದು ಪದ್ಧತಿ ಇತ್ತು. ಹೆಣ್ಣು ಮಗು ತನ್ನ ಬಾಲ್ಯದ ಮುಗ್ಧತೆಯಲ್ಲಿ ಈ ಜಗತ್ತಿಗೆ ಕಣ್ಣಿಡುವ ಹೊತ್ತಿಗೆ ಅವಳ ಮದುವೆಯಾಗಿ ಯಾರದೋ ಹೆಂಡತಿಯಾಗಿ, ಸೊಸೆಯಾಗಿ, ಕೊನೆಗೆ ಅಮ್ಮನಾಗಿ ಬಿಟ್ಟಿರುತ್ತಿದ್ದಳು. ನೋಡಿ, ನಿಜಕ್ಕೂ ಆ ಅಂದಿನ ಪರಿಸ್ಥಿತಿಯನ್ನು ನೆನೆಸ್ಕೊಂಡ್ರೆ ಇಂದು ನಿಜಕ್ಕೂ ಭಯವಾಗ್ತತಿ. ಯಾಕಂತಂದ್ರ ಹೆಣ್ಣು ಮಗು ತನ್ನ ಬಾಲ್ಯದ ಮುಗ್ಧತೆಯನ್ನ ಅವಳಿಗೆ ಅನುಭವಿಸ್ಲಿಕ್ಕೆ ಆಗ್ತಾನೆ ಇರ್ಲಿಲ್ಲ. ಅವಳು ಹೊರ ಪ್ರಪಂಚಕ್ಕೆ ಬಂದ ಮೇಲೆ, ದೊಡ್ಡವಳಾದ್ಮೇಲೆ ಅವಳಿಗೆ ಅಷ್ಟೊತ್ತಿಗೆ ಮದುವೆಯಾಗಿ ಯಾರ್ದೋ ಮನೆ ಹೆಂಡತಿಯಾಗಿ, ಯಾರ್ದೋ ಮನೆ ಸೊಸೆಯಾಗಿ, ಕೊನೆಗೆ ಒಂದು ಎರಡು ಮೂರು ನಾಲ್ಕು ಹೆಣ್ಣು ಮಕ್ಕಳ ತಾಯಿಯಾಗಿ ಅವಳು ಅಮ್ಮನಾಗಿ ಬಿಟ್ಟಿರ್ತಾ ಇದ್ಲು. ಇಷ್ಟೇಪ ನಮ್ಮ ಜೀವನ ಅಂತೇಳಿ ಇರ್ತಾ ಇದ್ಲು. ಕುಟುಂಬ ನಿರ್ವಹಣೆಗಾಗಿ ಕುಟುಂಬ ನಿರ್ವಹಣೆಯಿಂದಲೇ ಅವಳ ವ್ಯಕ್ತಿತ್ವ ರೂಪುಗೊಂಡು ಅಲ್ಲೇ ಕಳೆದು ಹೋಗುತ್ತಿತ್ತು. ನೋಡ್ರಿ, ಅವಳು ಹುಟ್ಟಿದಾಗಿನಿಂದ ಕೊನೆಯವರೆಗೆ ಕುಟುಂಬಕ್ಕಾಗಿಯೇ ಹೋರಾಡ್ಲೇಬೇಕಾ, ಕುಟುಂಬದಲ್ಲಿಯೇ ಜೀವನವನ್ನ ಕಳೀಲೇಬೇಕಾ. ಈಗ ಚಿಕ್ಕ ವಯಸ್ಸಿನಲ್ಲೇ ಬಾಲ್ಯ ವಿವಾಹಗಳಾದ್ರೆ ಮದುವೆ ಅವಳು ವಯಸ್ಸಿಗೆ ಬಂದ ಮೇಲೆ ಯಾರ್ದೋ ಮನೆ ಹೆಂಡತಿಯಾಗಿ, ಯಾರ್ದೋ ಮನೆ ಸೊಸೆಯಾಗಿ, ಕೊನೆಗೆ ಅಮ್ಮನಾಗಿ ಏನಾಗ್ತಾ ಇದ್ಲು, ಕುಟುಂಬದ ನಿರ್ವಹಣೆಯಲ್ಲಿ ಅವಳ ಜೀವನ ಕಳೆದು ಹೋಗ್ತಾ ಇತ್ತು. ಹೆಣ್ಣು ಮಕ್ಕಳು ಯಾವತ್ತೂ ಪ್ರಶ್ನಿಸಬಾರದಂತೆ ಹೊರುವ, ಹೆರುವ, ಪೊರೆಯುವ ಕೊನೆ ಮೊದಲಿಲ್ಲದ ಕೆಲಸಗಳಲ್ಲಿ ಅವರನ್ನು ತೊಡಗಿಸಲಾಗುತ್ತಿತ್ತು. ನೋಡಿ, ಹೆಣ್ಣು ಮಕ್ಕಳಿಗೆ ಮಾತನಾಡಲಿಕ್ಕೆ ಅವಕಾಶವನ್ನೇ ಕೊಡ್ತಾ ಇರ್ಲಿಲ್ಲ. ಕೇವಲ ಅವಳು ಹೆರಲಿಕ್ಕೆ ಮಾತ್ರ ಸಾಧ್ಯ, ಅಂದ್ರೆ ಮಕ್ಕಳನ್ನ ಹಡಿಲಿಕ್ಕೆ ಮಾತ್ರ ಸಾಧ್ಯ. ಆಮೇಲೆ ಅವಳು ಮನೆ ಕೆಲಸವನ್ನು ಮಾಡ್ಲಿಕ್ಕೆ ಮಾತ್ರ ಸಾಧ್ಯ. ಅವಳು ಏನೇ ಮಾಡಿದ್ರು ಅಷ್ಟಕ್ಕೆ ಮಾತ್ರ ಸೀಮಿತ ಅನ್ನುವಂಥ ಒಂದು ಪದ್ಧತಿ ಇತ್ತು. ಒಟ್ಟಾರೆ ಹೇಳುವುದಾದ್ರೆ ದಲಿತ ಶೂದ್ರ ಮಹಿಳೆಯರಿಗೆ ಶಾಲೆ ಅನ್ನೋದು ಕನಸಿನಲ್ಲೂ ಮಾಡ ಮೂಡಲಾಗದ ಅಸ್ಪಷ್ಟ ಕಲ್ಪನೆಯಾಗಿ ಉಳಿದಿತ್ತು. ನೋಡಿ, ಏನ್ ಹೇಳ್ತಾರಪ್ಪ ಅಂದ್ರೆ ದಲಿತ, ಶೂದ್ರ ಮಹಿಳೆಯರಿಗೆ ಶಾಲೆ ಅನ್ನೋದು ಕನಸಿನಲ್ಲಿ ಮಾತ್ರ ಅದೊಂದು ಕಲ್ಪನೆ. ಓ ನಮಗೆಲ್ಲ ಶಾಲೆ ಎಲ್ಲ ಯಾವಾಗ ಕಲಿಯೋದು ಅನ್ನುವಂಥ ಒಂದು ಕಲ್ಪನೆಗೆ ಉಳಿದು ಬಿಟ್ಟಿತ್ತು. ಈ ಪರಿಸ್ಥಿತಿ ಇರುವ ಕಾಲದಲ್ಲಿ ಸಾವಿತ್ರಿಬಾಯಿ ಫುಲೆಯವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನಾಯಗಾಂವ್ ಹಳ್ಳಿಯಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರರಲ್ಲಿ ಜನಿಸಿದರು. ನೋಡಿ, ಇಂತಹ ಶೋಚನೀಯವಾಗಿರ್ತಕ್ಕಂತಹ ಕಾಲಮಾನದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಹುಟ್ಟಿದ್ದೆಲ್ಲಿ? ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನಾಯಗಾಂವ್ ಅನ್ನುವಂತಹ ಒಂದು ನಾಯಗಾಂವ್ ಅನ್ನುವಂತಹ ಒಂದು ಗ್ರಾಮದಲ್ಲಿ ಜನಿಸ್ತಾರ. ಯಾವಾಗ ಅಂದ್ರೆ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರರಲ್ಲಿ ಇವರ ಜನ್ಮ ಆಗ್ತತಿ. ಸಾವಿತ್ರಿಬಾಯಿಯ ಬಾಯಿಯವರಿಗೆ ಒಂಬತ್ತು ವರ್ಷವಾದಾಗ ಮದುವೆ ಆಯಿತು. ನೋಡಿ, ಇವರು ಕೂಡ ಬಾಲ್ಯ ವಿವಾಹಕ್ಕೆ ಒಳಗಾದವರೇ. ಇವರಿಗೆ ಒಂಬತ್ತು ವರ್ಷ ಇದ್ದಾಗ ಇವರಿಗೇನಾಯಿತು? ಮದುವೆ ಆಯಿತು. ಅವರನ್ನು ಮದುವೆ ಆಗುವ ಹುಡುಗ ಸಾಮಾನ್ಯವರನಾಗಿರಲಿಲ್ಲ. ನೋಡಿ, ಅವ್ರ ಮದುವೆ ಆಗ್ತಕ್ಕಂಥ ಹುಡುಗ ಸಾಮಾನ್ಯದವನು ಇರಲಿಲ್ಲ. ಅವರು ಇಂಗ್ಲಿಷ್ ಕಲಿತು ಅರಿವಿನ ಸ್ಫೋಟಕ್ಕೆ ಒಳಗಾಗಿದ್ದ ಜ್ಯೋತಿಬಾ ಫುಲೆ. ನೋಡಿ, ಅವರ ಇಂಗ್ಲಿಷ್ ಕಲಿತು ಅರಿವಿನ ಸ್ಫೋಟಕ್ಕೆ ಒಳಗಾಗಿರ್ತಕ್ಕಂತಹ ಜ್ಯೋತಿಬಾ ಫುಲೆಯವರು. ಶಾಲೆ ಕಲಿಯದ ಹೆಂಡತಿ ಸಾವಿತ್ರಿಯವರಿಗೆ ಗಂಡನೇ ಮೊದಲ ಶಿಕ್ಷಕರಾಗಿ ಅಕ್ಷರ ಕಲಿಸಿದರು. ನೋಡಿ, ಶಾಲೆಯನ್ನ ಕಲಿತೇ ಇರ್ತಕ್ಕಂಥ ಹೆಂಡತಿ ಗಂಡನೇ ಮೊದಲ ಗುರುವಾಗಿದ್ದ ಇಲ್ಲಿ, ಹೌದಲ್ವಾ? ಅವನೇ ತನ್ನ ಹೆಂಡತಿಗೆ ಶಿಕ್ಷವನ್ನ ಶಿಕ್ಷಣವನ್ನ ನೀಡ್ತಾರ. ನಂತರ ಜ್ಯೋತಿಬಾ ಫುಲೆಯವರು ಅಸ್ಪೃಶ್ಯ ಹಾಗೂ ತಳ ಸಮುದಾಯದ ಮಕ್ಕಳಿಗೆಂದು ಶಾಲೆ ತೆರೆದಾಗ ಗಂಡು ಮಕ್ಕಳಂತೆಯೇ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಅವಶ್ಯಕತೆ ಇದೆ ಎಂದು ಅರಿತರು. ನೋಡಿ, ಅವರು ತಮ್ಮ ಹೆಂಡತಿಗೆ ಶಿಕ್ಷಣವನ್ನ ನೀಡುವುದಷ್ಟೇ ಅಲ್ಲದೆ ಜ್ಯೋತಿಬಾ ಫುಲೆ ಅವರು ಏನ್ ಮಾಡ್ತಾರ, ಅಸ್ಪೃಶ್ಯ ಮತ್ತು ತಳ ಸಮುದಾಯದ ಮಕ್ಕಳಿಗೆ ಶಾಲೆಯನ್ನ ತೆರೀತಾರ. ಗಂಡು ಮಕ್ಕಳಿಗೂ ಕೂಡ ಅಂತಾನೆ ಹೆಣ್ಣು ಮಕ್ಕಳಿಗೂ ಕೂಡ ಶಿಕ್ಷಣ ಕಲಿಯಕ್ಕೆ ಅವಕಾಶ ಐತಿ, ಕಲೀಲೇಬೇಕನ್ನುವಂತಹ ಒಂದು ಸಾಮಾನ್ಯ ಜ್ಞಾನವನ್ನು ಅವರು ಪಡೆದುಕೊಳ್ತಾರ. ಹೆಣ್ಣು ಮಕ್ಕಳ ಶಾಲೆ ತೆರೆಯಲು ಶಿಕ್ಷಕಿಯರ ಕೊರತೆ ಇತ್ತು. ನೋಡ್ರಿ, ಆಗಿನ ಕಾಲಮಾನದಲ್ಲಿ ಹೆಣ್ಣು ಮಕ್ಕಳು ಅಕ್ಷರವನ್ನ ಕಲೀಲಿಕ್ಕೆ ತುಂಬಾ ಕೊರತೆ ಇತ್ತು. ಅಂಥದ್ರಲ್ಲಿ ಹೆಣ್ಣು ಮಕ್ಕಳ ಶಾಲೆ ಅಂತ ತೆರೀಲಿಕ್ಕೆ ಏನಾಗಿತ್ತು, ಶಿಕ್ಷಕರ ಕೊರತೆ ಕಾಣ್ತಾ ಇತ್ತು. ಆಗ ಜ್ಯೋತಿಬಾ ಫುಲೆರವರು ಶಿಕ್ಷಕ ತರಬೇತಿ ಪಡೆಯಲೆಂದು ಸಾವಿತ್ರಿಬಾಯಿಯವರನ್ನು ಅಹಮದ್ ನಗರದ ಫಾರ್ಮಲ್ ಸ್ಕೂಲ್ಗೆ ಕಳಿಸಿದರು. ನೋಡಿ, ಆಗ ಅಂತ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಅವ್ರು ಏನ್ ಮಾಡ್ಬೇಕು, ಶಿಕ್ಷಕಿಯರ ಕೊರತೆಯನ್ನು ನೀಗಿಸ್ಲಿಕ್ಕೆ ತಮ್ಮ ಹೆಂಡತಿಯರನ್ನ ಎಲ್ಲಿ ಹೆಂಡತಿಯನ್ನ ಎಲ್ಲಿ ಕಳಿಸಿದ್ರು ಅವರು ಶಿಕ್ಷಣದ ತರಬೇತಿಯನ್ನು ಕೊಡಿಸುವ ಸಲುವಾಗಿ ಅಹಮದ್ ನಗರದ ಫಾರ್ಮಲ್ ಸ್ಕೂಲ್ಗೆ ಏನ್ ಮಾಡ್ತಾರ, ಕಳಿಸ್ಕೊಡ್ತಾರ. ಸಾವಿತ್ರಿಬಾಯಿಯವರ ಜೊತೆಗೆ ಫಾತಿಮಾ ಶೇಖ್ ಎನ್ನುವ ಮಹಿಳೆಯು ತರಬೇತಿ ಪಡೆದು ನಂತರ ಜ್ಯೋತಿಬಾ ಫುಲೆಯವರ ಶಾಲೆಗಳಲ್ಲಿ ಕೆಲಸ ಮಾಡಿದರು. ನೋಡಿ, ಸಾವಿತ್ರಿಬಾಯಿಯವರ ಜೊತೆಗೆ ಯಾರು ಹೋದ್ರು, ಫಾತಿಮಾ ಶೇಖ್ ಅನ್ನುವಂಥ ಒಬ್ಬ ಮಹಿಳೆ ಕೂಡ ಏನ್ ಮಾಡಿದ್ರು, ತರಬೇತಿಯನ್ನ ಪಡೆದುಕೊಂಡು ಅವರ ಶಾಲೆಗಳಲ್ಲಿ ಕೆಲಸವನ್ನ ಮಾಡಕ ಪ್ರಾರಂಭವನ್ನ ಮಾಡಿದ್ರು.
ತರಬೇತಿ ಮುಗಿಸಿ ಸಾವಿತ್ರಿಬಾಯಿಯವರು ಬಂದ ಮೇಲೆ ಒಂಬತ್ತು ವಿದ್ಯಾರ್ಥಿಗಳೊಂದಿಗೆ ಪುಣೆಯಲ್ಲಿ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಮೊದಲ ಶಾಲೆ ಶುರು ಮಾಡಿದರು. ನೋಡಿ, ಅವ್ರು ತರಬೇತಿಯನ್ನು ಮುಗಿಸ್ಕೊಂಡು ಬಂದಂತಹ ಫಾತಿಮಾ ಶೇಖ್ ಮತ್ತು ಸಾವಿತ್ರಿಬಾಯಿ ಪುರೆ ಫುಲೆ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಒಂಬತ್ತು ವಿದ್ಯಾರ್ಥಿಗಳು, ಕೇವಲ ಎಷ್ಟು? ಕೇವಲ ಒಂಬತ್ತು ವಿದ್ಯಾರ್ಥಿಗಳೊಂದಿಗೆ ಪುಣೆಯಲ್ಲಿ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಮೊದಲ ಶಾಲೆಯನ್ನ ಪ್ರಾರಂಭವನ್ನ ಮಾಡ್ತಾರ. ಅಹಮದ್ ನಗರದ ಸದಾಶಿವ ಗೋವಂದೆ ಮಕ್ಕಳಿಗೆ ಉಚಿತ ಪುಸ್ತಕವನ್ನ ಒದಗಿಸಿದರು. ನೋಡಿ, ಅಹಮದ್ ನಗರದ ಸದಾಶಿವ ಗೋವಂದೆ ಅನ್ನುವಂತಹ ಒಂದು ಮಕ್ಕಳಿಗೆ ಏನ್ ಮಾಡ್ತಾರೆ, ಉಚಿತ ಪುಸ್ತಕವನ್ನ ಒದಗಿಸ್ತಾರೆ. ಅದಕ್ಕಂದ್ರೆ ಶಿಕ್ಷಣ ಕೊಡಿಸ್ಲೇಬೇಕನ್ನುವಂತಹ ಒಂದು ಕಾರಣಕ್ಕಾಗಿ. ಆದರೆ ಶಾಲೆಗಾಗಿ ಸ್ಥಳ ಕೊಡುವವರು ಮನಸ್ಸು ಬದಲಾಯಿಸುತ್ತಾ ಇದ್ದುದರಿಂದ ಶಾಲೆಯು ನಿರಂತರ ಸ್ಥಳ ಬದಲಾಯಿಸುತ್ತಾ ಮುಚ್ಚುತ್ತಾ ತೆರೆಯುತ್ತಾ ಹೋಯಿತು. ನೋಡ್ರಿ, ಶಾಲೆಯನ್ನ ಕಲಿಸ್ಲಿಕ್ಕೆ ಅಲ್ಲಿ ಸ್ಥಳ ಬೇಕು ತಾನೆ, ಅಲ್ಲಿ ಒಂದು ಕ್ಲಾಸ್ ರೂಮ್ ಅನ್ನ ವರ್ಗ ಕೋಣೆಯನ್ನು ಮಾಡ್ಲಿಕ್ಕೆ ಒಂದು ಸ್ಥಳ ಬೇಕು. ಹೀಗಾಗಿ ಅವ್ರು ಕೊಡೋರು ಏನ್ ಮಾಡೋದು, ಪದೇ ಪದೇ ಮನಸ್ಸನ್ನ ಬದಲಾಯಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದರಿಂದಾಗಿ ಶಾಲೆ ಏನಾಯ್ತಪ್ಪ ಅಂದ್ರೆ ಪದೇ ಪದೇ ನಿರಂತರವಾಗಿ ಅದು ಸ್ಥಳ ಬದಲಾವಣೆ ಆಗ್ತಾ ಇತ್ತು. ಆಮೇಲೆ ಕೆಲವೊಂದ್ಸಲ ಮುಚ್ತಿತ್ತು, ಕೆಲವೊಂದ್ಸಲ ತೆರೀತಾ ಹೋಯಿತು. ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಎರಡನೇ ಶಾಲೆ ಶುರುವಾಯಿತು. ನೋಡ್ರಿ, ಮೊದಲನೇದಾಗಿ ಎಲ್ಲಿ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ, ಅದಾದ್ಮೇಲೆ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಎರಡನೇ ಶಾಲೆ ಪ್ರಾರಂಭವಾಯಿತು. ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಮಹಿಳಾ ಸೇವಾ ಮಂಡಲ ಶುರುವಾಯಿತು. ನೋಡಿ, ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಮತ್ತೇನಾಯಿತು, ಮಹಿಳಾ ಸೇವಾ ಮಂಡಲ ಅನ್ನುವಂಥ ಒಂದು ಸಂಸ್ಥೆ ಪ್ರಾರಂಭವಾಯಿತು. ಧಾರ್ಮಿಕ ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ದ ಸಾವಿತ್ರಿಬಾಯಿಯವರು ತಾವು ಮಾಡುತ್ತಿರುವ ಕೆಲಸದ ಬಗೆಗೆ ಅಚಲ ಶ್ರದ್ಧೆಯನ್ನಿಟ್ಟುಕೊಂಡಿದ್ದರು. ನೋಡಿ, ಎಂತಹ ವ್ಯಕ್ತಿಪ ಅಂತಂದ್ರೆ ಇವರು ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡವರು. ಹೀಗಾಗಿ ತಾವು ಮಾಡ್ತಿರುವಂತಹ ಕೆಲಸದಲ್ಲಿ ತುಂಬಾ ಶ್ರದ್ಧೆಯನ್ನ ಇಟ್ಟುಕೊಂಡಂತಹ ವ್ಯಕ್ತಿ ಮಹಿಳೆ ಆಗಿದ್ದರು. ಶಾಲೆಗೆ ಹೋಗುವಾಗ ದಾರಿ ಮೇಲೆ ತೂರಿ ಬರುವ ಕಲ್ಲು, ಮಣ್ಣು, ಸಗಣಿಗಳ ದಾಳಿಗೆ ಎದೆಗುಂದದೆ ಪಾಠ ಹೇಳಿದರು. ನೋಡಿ, ಇವರು ಪ್ರತಿನಿತ್ಯ ಶಾಲೆಗೆ ಹೋಗಿ ಬರುವಂತಹ ಸಂದರ್ಭದಲ್ಲಿ ದಾರಿಲಿ ಹೋಗ್ತಂತವ್ರು ಏನ್ ಮಾಡ್ತಾ ಇದ್ರು, ಅವ್ರಿಗೆ ಕಲ್ಲನ್ನು ಒಗಿತಾ ಇದ್ರು, ಮಣ್ಣುಗಳನ್ನ ಎರಚ್ತಾ ಇದ್ರು, ಸಗಣಿಗಳನ್ನ ಎರಚ್ತಾ ಇದ್ರು. ಆದ್ರೂ ಕೂಡ ಅವರು ಎದೆಗುಂದದೆ ಪಾಠವನ್ನ ಹೇಳಿದ್ರು. ನೋಡಿ, ಅವರ ಧೈರ್ಯವನ್ನ ನಾವು ನಿಜಕ್ಕೂ ಮೆಚ್ಚಲೇಬೇಕು. ಫುಲೆ ದಂಪತಿಗಳು ಒಂದಾದ ಮೇಲೊಂದು ಶಾಲೆ ತೆರೆಯತೊಡಗಿದಾಗ ಅಕ್ಷರ ಕಲಿಯಬಾರದವರಿಗೆ ಕಲಿಸುತ್ತಾ ಧರ್ಮದ್ರೋಹ ಮಾಡುತ್ತಿದ್ದಾರೆ ಎಂಬ ಆಪಾದನೆಗಳು ಬಂದವು. ನೋಡಿ, ಇವರು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಅವರು ಏನ್ ಮಾಡಿದ್ರು, ಒಂದಾದ್ಮೇಲೆ ಒಂದಾದ್ಮೇಲೆ ಶಾಲೆಗಳನ್ನ ತೆರೆಯಲು ಪ್ರಾರಂಭವನ್ನು ಮಾಡಿದ್ರು. ಹೀಗಾಗಿ ಅಕ್ಷರ ಕಲಿಬಾರ್ದವರು ಇವರು ಏನ್ ಮಾಡ್ತಾರ, ಶಾಲೆಯನ್ನು ಕಲಿಸುತ್ತಾರ, ಅದು ಎಂಥದ್ದು ಧರ್ಮದ್ರೋಹ ಮಾಡ್ತಾ ಇದ್ದಾರ ಅನ್ನುವಂತಹ ಆಪಾದನೆಗಳು ಇವರಿಗೆ ಮೇಲಿನ ಮೇಲೆ ಬರ್ತಾ ಇದ್ವು. ಕೆಲವೊಂದ್ಸಲ ಬೆದರಿಕೆಗಳು ಕೂಡ ಬರ್ತಾ ಇದ್ವು. ನೋಡಿ, ನೀವು ಇನ್ಮೇಲೆ ಕಲಿಸ್ಬಾರ್ದು ಅನ್ನುವಂತಹ ಇವರಿಗೆ ಬೆದರಿಕೆಗಳನ್ನ ಹಾಕ್ತಾ ಇದ್ರು. ಅದೆಲ್ಲದರಿಂದ ಒತ್ತಡಕ್ಕೊಳಗಾದ ಜ್ಯೋತಿಬಾ ಫುಲೆಯವರ ತಂದೆ ಮಗ ಸೊಸೆಯನ್ನು ಮನೆಯಿಂದ ಹೊರ ಕಳಿಸಿದ್ರು. ನೋಡಿ, ಎಂತಹ ಪರಿಸ್ಥಿತಿಪ್ಪ ಅಂದ್ರೆ ಇಂತಹ ಒತ್ತಡಕ್ಕೊಳಗಾಗಿರ್ತಕ್ಕಂತಹ ಜ್ಯೋತಿಬಾ ಫುಲೆಯವರ ತಂದೆ ಏನ್ ಮಾಡ್ತಾರಪ್ಪ ಅಂದ್ರ ತಮ್ಮ ಮಗ ಮತ್ತು ಸೊಸೆಯನ್ನ ಏನ್ ಮಾಡ್ತಾರ, ಮನೆಯಿಂದ ಹೊರ ಕಳಿಸ್ಬಿಡ್ತಾರ, ಆಚೆಗೆ ಕಳಿಸ್ತಾರ.
ಯುವ ದಂಪತಿ ಅಂಜದೆ ಬೇರೆ ಮನೆ ಮಾಡಿಕೊಂಡರು. ನೋಡಿ, ಯುವ ದಂಪತಿ ಏನ್ ಮಾಡಿರಪ್ಪ, ಇವರು ಯಾರಿಗೂ ಹೆದರ್ಲಿಲ್ಲ. ಮತ್ತೇನ್ ಮಾಡಿದ್ರು, ಬೇರೆ ಮನೆಯನ್ನ ಮಾಡಿಕೊಂಡರು. ಸಾವಿತ್ರಿಬಾಯಿಯವರ ಅಣ್ಣ ಕೂಡ ಅಸ್ಪೃಶ್ಯರಿಗೆ ಏಕೆ ಶಿಕ್ಷಣ ಕೊಡುತ್ತಿದ್ದಿ ಎಂದು ಅವರ ಬಳಿ ವಾದಿಸಿದರು. ನೋಡಿ, ಸಾವಿತ್ರಿಬಾಯಿಯವರ ಅಣ್ಣ ಕೂಡ ಏನ ಅಸ್ಪೃಶ್ಯರಿಗೆ ಯಾಕೆ ನಿನ್ನ ಶಿಕ್ಷಣವನ್ನು ಕೊಡ್ಸಾಕತ್ತಿ ಅಂತ ಹೇಳಿ ಕಲ್ಸಾಕತ್ತೀರಿ ಅಂತ ಹೇಳಿ ಅವ್ರ ಬಳಿ ವಾದವನ್ನ ಮಾಡಿದ್ದುಂಟು. ಬಂಧು ಬಳಗಕ್ಕೂ ಹಿತೈಷಿಗಳಿಗೂ ಉತ್ತರಿಸುತ್ತಾ ಮನವೊಲಿಸುತ್ತಾ ಫುಲೆ ದಂಪತಿಗಳು ತಮ್ಮ ಕೆಲಸ ಮುಂದುವರಿಸಿದರು. ಆದ್ರೂ ಕೂಡ ಯಾವುದಕ್ಕೂ ಕೂಡ ಅವ್ರ ತಲೆಯನ್ನು ಕೆಡಿಸಿಕೊಳ್ಳಲು ಮಾಡಿದ್ರು. ತಮ್ಮ ಹಿತೈಷಿಗಳಿಗೆ, ತಮ್ಮ ಸಂಬಂಧಿಕರಿಗೆ, ತಮ್ಮ ಬಂಧು ಬಳಗಕ್ಕೆ ತಮ್ಮ ಮನವನ್ನು ಒಲಿಸಿ ತಮ್ಮ ಕೆಲಸವನ್ನ ಅವರು ಮುಂದುವರಿಸಿದರು. ಬೋಧಿಸುವವರು ಎಷ್ಟು ಯಶಸ್ವಿ ಎಂದು ತಿಳಿಯಬೇಕಾದ್ರೆ ಅವರ ಶಿಷ್ಯಗಣವನ್ನ ನೋಡಬೇಕಲ್ಲವೇ? ನೋಡಿ, ಬೋಧಿಸುವವರು ಅಂದ್ರೆ ಪಾಠ ಮಾಡುವವರು ಎಷ್ಟೊಂದು ಯಶಸ್ವಿ ಆಗಿದ್ದಾರೆ ಅಂದ್ರೆ, ನಾನು ಪಾಠ ಮಾಡ್ತಿದ್ದೀನಪ್ಪ ಅಂತಂದ್ರೆ ನನ್ನ ಯಶಸ್ವಿ ಕಾರಣ ಯಾರು? ಮಕ್ಕಳು, ನೀವೆಲ್ಲ ವಿದ್ಯಾರ್ಥಿಗಳು, ಹೌದಾ? ಹಾಗೆ ಅವರು ಪಾಠವನ್ನ ಯಶಸ್ವಿ ಆಗ್ಬೇಕಂದ್ರೆ ಕಾರಣ ಯಾರು? ಅವ್ರ ಶಿಷ್ಯಗಣ. ಫುಲೆ ಶಾಲೆಯಲ್ಲಿ ಕಲಿತ ಹೆಣ್ಣು ಮಕ್ಕಳು ವೈಚಾರಿಕ ಜಾಗೃತಿ ಪಡೆದು ಕೆಲವರು ಬರಹಗಾರರಾದ್ರು. ನೋಡ್ರಿ, ಎಂತಹ ಅದ್ಭುತ ಅಲ್ವಾ? ಅಂತಹ ಸಂದರ್ಭದಲ್ಲಿಯೂ ಅಂತಹ ಕಠಿಣ ಪರಿಸ್ಥಿತಿಯಲ್ಲೂ ಕಲಿಸಿದಂಥವ್ರಿಗೆ ಯಾರೂ ಮೋಸವನ್ನು ಮಾಡಲಿಲ್ಲ, ಹೌದಾ? ಕ ಶಾಲೆಯಲ್ಲಿ ಕಲಿತಂತಹ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ವೈಚಾರಿಕ ಜಾಗೃತಿಯನ್ನು ಪಡೆದುಕೊಂಡವರು ಏನಾದರೂ ಬರಹಗಾರರಾದರು. ಭಾರತದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ ಇವರ ಶಿಷ್ಯೆ. ನೋಡಿ, ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ತಾರಾಬಾಯಿ ಶಿಂದೆ. ಯಾರ ಶಿಷ್ಯೆ? ಸಾವಿತ್ರಿಬಾಯಿ ಫುಲೆಯವರ ಶಿಷ್ಯೆ. ಅವರು ಬರೆದ ಸ್ತ್ರೀ ಪುರುಷ ತುಲನೆ ಎಂಬ ಪುಟ್ಟ ಹೊತ್ತಿಗೆ ಇವತ್ತಿಗೂ ದಿಟ್ಟವಾಗಿ ಯುವತಿಯೊಬ್ಬಳು ಬರೆದ ಭಾ ಮೊದಲ ಭಾರತೀಯ ಸ್ತ್ರೀವಾದಿ ಬರಹವಾಗಿ. ನೋಡಿ, ಆಗಿನ ಕಾಲಕ್ಕೆ ಬರ್ದಾಳ ಅವಳು. ಯಾವ ರೀತಿ ಸ್ತ್ರೀ ಪುರುಷ ತುಲನೆ ಅನ್ನುವಂತಹ ಒಂದು ಪುಸ್ತಕ ಬರೆದು ಅಂದಿನಿಂದ ಹಿಡಿದು ಇಂದಿನವರೆಗೂ ಕೂಡ ಅದರ ಸ್ಥಾನಮಾನವನ್ನು ಅದು ಕಳೆದುಕೊಂಡಿಲ್ಲ. ಭಾರತೀಯ ಮೊದಲ ಭಾರತೀಯ ಸ್ತ್ರೀವಾದಿ ಬರಹ ಆಗೈತಿ. ಮತ್ತೊಬ್ಬ ದಲಿತ ವಿದ್ಯಾರ್ಥಿನಿ ಮುಕ್ತಾಬಾಯಿಯವರು ಪ್ರಬಂಧಗಳು ಹುಡುಗಿಯರು ಪಡೆಯುತ್ತಿದ್ದ ಅರಿವಿನ ಶಿಕ್ಷಣ ಗುಣಮಟ್ಟ ತಿಳಿಸುತ್ತದೆ. ನೋಡಿ, ಮತ್ತೊಬ್ಬ ದಲಿತ ವಿದ್ಯಾರ್ಥಿನಿ ಬರೆದಿರುವಂತಹ ಮುಕ್ತಾಬಾಯಿಯವರು ಬರೆದಿರುವಂತಹ ಪ್ರಬಂಧ ಏನೈತಲ್ಲ, ಅಂದಿನ ಕಾಲಕ್ಕೆ ಹುಡುಗಿಯರು ಪಡೆದುಕೊಳ್ತಕ್ಕಂತಹ ಅರಿವಿನ ಶಿಕ್ಷಣದ ಬಗ್ಗೆ ತಿಳಿಸ್ತತಿ. ಅದುವರೆಗೂ ಅಸ್ಪೃಶ್ಯ ಸಮಯ ಸಮುದಾಯದ ಜನ ಬಾಯಾರಿದಾಗ ಹನಿ ನೀರನ್ನು ತಂತಾವೇ ಕೆರೆ, ಬಾವಿ, ನದಿಗಳಿಂದ ತೆಗೆದುಕೊಳ್ಳುವಂತಿರಲಿಲ್ಲ. ನೋಡಿ, ಹೆಂಗಿತ್ತಪ್ಪ ಅಂದ್ರೆ ಅಸ್ಪೃಶ್ಯ ಸಮುದಾಯದವರು ಅವರು ತಮ್ಮ ಜನ ಬಾಯಾರಿದಾಗ ಏನ್ ಮಾಡ್ತಾ ಇತ್ತು, ತಮಗೆ ಬಾಯಾರಿದಾಗ ಗಂಟಲು ಆರಿದಾಗ ಒಂದು ಹನಿ ನೀರನ್ನು ಕೂಡ ಅವರು ತಂತಾನೆ ಕೆರೆ ಅಥವಾ ಬಾವಿಗಳಿಂದ ಅಥವಾ ನದಿಗಳಿಂದ ತೆಗೆದುಕೊಳ್ಳುವಂತಿರ್ಲಿಲ್ಲ. ಅಂತಹ ಪರಿಸ್ಥಿತಿ ಇತ್ತು. ಫುಲೆ ದಂಪತಿಗಳು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಎಲ್ಲರಿಗೂ ಬಳಕೆಗೆ ಮುಕ್ತವಾದ ನೀರಿನ ತೊಟ್ಟಿ ಕಟ್ಟಿದರು. ನೋಡಿ, ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಫುಲೆ ದಂಪತಿಗಳು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಎಲ್ಲರಿಗೂ ಬಳಕೆಯ ಅವಕಾಶ ಆಗಿರ್ಬೇಕು ಅಂತಹ ಒಂದು ನೀರಿನ ತೊಟ್ಟಿಯನ್ನ ಕಟ್ಟಿಕೊಡ್ತಾರ. ಜಾತಿ ತಾರತಮ್ಯ ಮತ್ತು ಶೋಷಣೆಯನ್ನ ಕೊನೆಗೊಳಿಸಬೇಕೆಂದ್ರೆ ಚಿಂತನಾಶೀಲತೆಯನ್ನು, ಸತ್ಯ ತಿಳಿಯಬೇಕೆಂಬ ಹಂಬಲವನ್ನು ಜನರಲ್ಲಿ ಬಿತ್ತಬೇಕೆಂಬ ಮಹದಾಶೆಯಿಂದ ಸಾವಿರದ ಎಂಟುನೂರ ಮೂವತ್ತ್ ಮೂರರಲ್ಲಿ ಎಪ್ಪತ್ಮೂರರಲ್ಲಿ, ಹೌದಾ, ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ಸತ್ಯಶೋಧಕ ಸಮಾಜವನ್ನು ಕಟ್ಟಿದರು. ನೋಡಿ, ಅವರು ಜಾತಿ ತಾರತಮ್ಯವನ್ನು ಹೋಗಲಾಡಿಸ್ಬೇಕು, ಶೋಷಣೆಯನ್ನು ಹೋಗಲಾಡಿಸ್ಬೇಕು ಅನ್ನುವಂತಹ ಒಂದು ಚಿಂತನೆಯನ್ನು ಅರಿತುಕೊಂಡಂತಹ ದಂಪತಿಗಳು ಏನ್ ಮಾಡ್ತಾರಪ್ಪ ಅಂದ್ರ ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ಸತ್ಯಶೋಧಕ ಸಮಾಜವನ್ನ ಕಟ್ತಾರ ಅನ್ನುವಂಥ ಒಂದು ಸಂಸ್ಥೆಯನ್ನ ಕಟ್ತಾರ. ಅದರ ಮೂಲ ತತ್ವ ನಾವೆಲ್ಲರೂ ದೇವರ ಮಕ್ಕಳು, ದೇವರಿಗೂ ನಮಗೂ ಯಾವ ಮಧ್ಯವರ್ತಿ ಅವಶ್ಯಕತೆಯೂ ಇಲ್ಲ ಎನ್ನುವುದು. ನೋಡಿ, ಅದರ ಮೂಲ ತತ್ವ ಏನಾಗಿತ್ತಂದ್ರೆ ನಾವೆಲ್ಲರೂ ದೇವರ ಮಕ್ಕಳು, ಹೌದಾ, ದೇವರಿಗೂ ಮತ್ತು ನಮಗೆ ಯಾವುದೇ ಮಧ್ಯವರ್ತಿ ಅವಶ್ಯಕತೆ ಇಲ್ಲ, ನಾವು ನೇರವಾಗಿ ದೇವರ ಹತ್ರ ಮಾತನಾಡ್ಬೋದು ಅನ್ನುವಂತಹ ಒಂದು ತತ್ವವನ್ನು ಒಳಗೊಂಡಿತ್ತು. ಅದೇ ವರ್ಷ ಪುರೋಹಿತರಿಲ್ಲದೆ ಮೊದಲ ಮದುವೆ ಮಾಡಿಸಿದ್ರು. ನೋಡಿ, ಎಂತಹ ದಿಟ್ಟಿ ಅಲ್ವಾ ಅವರು ಸಾವಿತ್ರಿಬಾಯಿ ಫುಲೆ ಅವರು. ಅದಕ್ಕೆ ಅವರು ಏಳಿಗೆ ಹೊಂದ್ಲಿಕ್ಕೆ ಕಾರಣ ಯಾರಪ್ಪ ಅಂದ್ರ ಅವರ ಗಂಡ ಜ್ಯೋತಿಬಾ ಫುಲೆ ಅವರು, ಹೌದಾ. ಪುರೋಹಿತರಿಲ್ಲದವರು ಮೊದಲ ಮದುವೆಯನ್ನ ಮಾಡಿಸ್ತಾರ. ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಬ್ರಾಹ್ಮಣ ವಿಧವೆ ಕಾಶಿಬಾಯಿಯವರ ಮಗ ಯಶವಂತನನ್ನು ದತ್ತು ತೆಗೆದುಕೊಂಡು ಸಾಕಿದನು. ಮುಂದೆ ಆತ ಓದಿ ವೈದ್ಯನಾದ. ನೋಡಿ, ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಏನ್ ಮಾಡ್ತಾರ, ಬ್ರಾಹ್ಮಣ ವಿಧವೆಯಾಗಿರ್ತಕ್ಕಂತಹ ಕಾಶಿಬಾಯಿಯವರ ಮಗ ಯಶವಂತನನ್ನ ದತ್ತ ತೆಗೆದುಕೊಳ್ತಾರ. ತೆಗೆದುಕೊಂಡು ಸಾಕ್ತಾರ. ಆತ ಮುಂದೆ ಚೆನ್ನಾಗಿ ಓದಿ ಏನ್ ಮಾಡ್ತಾನ, ವೈದ್ಯನಾಗ್ತಾನ, ಅಂದ್ರೆ ಡಾಕ್ಟರ್ ಆಗ್ತಾನ. ಇಂತಹ ಸಂಕಟ ಕಾಲದಲ್ಲಿ ಮಕ್ಕಳಲ್ಲಿ ವೈಚಾರಿಕ ಮನೋಭಾವ ಬೆಳೆಸುವ, ಜಾತ್ಯತೀತ ಮೌಲ್ಯ ತುಂಬುವ ಅವಶ್ಯಕತೆ ಇದೆ. ನೋಡಿ, ಇಂತಹ ಪರಿಸ್ಥಿತಿಯಲ್ಲಿ ಏನಪ್ಪ ಅಂದ್ರೆ ಮಕ್ಕಳಿಗೆ ನಾವು ಯಾವ ರೀತಿ ಮನೋಭಾವವನ್ನು ಬೆಳೆಸಬೇಕು, ವೈಚಾರಿಕ ಮನೋಭಾವವನ್ನು ಬೆಳೆಸಬೇಕು, ಜಾತ್ಯತೀತ ಮೌಲ್ಯಗಳನ್ನ ನಾವು ಮಕ್ಕಳಿಗೆ ಕೊಡಬೇಕು, ಯಾವುದು ಒಳಿತು ಯಾವುದು ಕೆಟ್ಟದು ಎಂಬುದರ ಪರಿವೆಯನ್ನು ಮಕ್ಕಳಿಗೆ ನಾವು ಕೊಡಬೇಕು. ಎಲ್ಲರೂ ಕಲಿಯಲಿಕ್ಕೆ ಅವಕಾಶ ಐತೆ ಎಂಬುದರ ಬಗ್ಗೆ ಮನದಾಳವನ್ನು ಮಕ್ಕಳಿಗೆ ಮುಟ್ಟಿಸಲೇಬೇಕು. ನೆಲದಾಳದಲ್ಲಿ ಇಂದಿಗೂ ಅಲ್ಲೆಲ್ಲೂ ಇರುವ ಶುದ್ಧ ಜಲವನ್ನು, ಜಲದ ಕಣ್ಣನ್ನು ಅರಸಬೇಕಿದೆ. ನೋಡ್ರಿ, ನೆಲದಾಳದಲ್ಲಿ ಇಂದಿಗೂ ಕೂಡ ಕೆಲವೊಂದು ಶುದ್ಧ ಜಲವನ್ನು ನಮ್ಮ ಜಲದ ಕಣ್ಣನ್ನು ನಾವು ಅರಸಲೇಬೇಕಾಗಿದೆ. ಅಲ್ಪ ಸೂಚಿಯ ಕೆಲಸವನ್ನು ಶಿಕ್ಷಕ ಬಂಧುಗಳು ನಿಭಾಯಿಸಬೇಕಾಗಿದೆ. ನೋಡಿ, ಸಣ್ಣ ಪುಟ್ಟ ಏನಾದ್ರೂ ಇದ್ದ ಅವುಗಳನ್ನೆಲ್ಲವನ್ನು ತೊಲಗಿಸಲೇಬೇಕು, ಶಿಕ್ಷಕರಾದವರ ಕರ್ತವ್ಯ ಅದು. ದಿಕ್ಸೂಚಿ ಆಗಬಲ್ಲ, ಸತ್ಯದರ್ಶಿ ಆಗಬಲ್ಲ ಶಿಕ್ಷಣ ನೀಡುವಂತ ಅತಿ ಮಹತ್ತರ ಜವಾಬ್ದಾರಿ ಶಿಕ್ಷಕರ ಮೇಲೆ ಇದೆ. ನೋಡಿ, ದಿಕ್ಸೂಚಿ ತರ ನಾವು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಸತ್ಯದರ್ಶಿ ಆಗುವಂತಹ ತರ ಶಿಕ್ಷಣವನ್ನು ನಾವು ಮಕ್ಕಳಿಗೆ ನೀಡಬೇಕು. ಆಗ ತಾನೇ ನಾವು ಮಕ್ಕಳಲ್ಲಿ ಅವರ ಮನೋಭಾವಗಳನ್ನು ತೆಗೆದುಕೊಂಡು ಅವರಿಗೆ ವೈಚಾರಿಕ ಜಾಗೃತಿಯನ್ನು ಮೂಡಿಸಲಿಕ್ಕೆ ನಾವು ಅವಕಾಶವನ್ನು ಕೊಡ್ಲಾಗ್ತತಿ. ಮಕ್ಕಳಲ್ಲಿ ನಾವು ಜಾತ್ಯತೀತ ಮೌಲ್ಯಗಳನ್ನ ಬೆಳೆಸಬೇಕು, ಹೌದಾ. ಆಗ ಮಾತ್ರ ನಾವು ಮಕ್ಕಳಲ್ಲಿ ಒಳ್ಳೆಯ ನೈತಿಕ ಮೌಲ್ಯವನ್ನು ತುಂಬಲು ಮಾತ್ರ ಸಾಧ್ಯ. ಹಾಗೆ ಕಲಿತಂತಹ ಮಕ್ಕಳು, ಪ್ರತಿಯೊಬ್ಬರ ಮಕ್ಕಳು ಕೂಡ ಇಂದು ಯಾವುದೋ ಮೇಲಲ್ಲ, ಯಾವುದು ಕೀಳಲ್ಲ, ಯಾವ ಬಡವಲ್ಲ ಬಲ್ಲಿದಲ್ಲ, ಹೌದಾ, ಶ್ರೀಮಂತ ಮೇಲು ಕೀಳು, ಹುಟ್ಟು ದಾರಿದ್ರ್ಯ ಸಾವು ಇವೆಲ್ಲ ಇದ್ದಿದ್ದೆ, ಬಡತನ ಶ್ರೀಮಂತ ಕೆಲವು ಇದ್ದಿದ್ದೆ. ಆದ್ರೂ ಇಂಥ ಸಮಾಜದಲ್ಲಿ ನಾವು ಏನ್ ಮಾಡ್ಬೇಕು, ಮಕ್ಕಳಿಗೆ ನಾವು ಇಂದಿನ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣವನ್ನು ನೀಡಬೇಕು, ದಿಕ್ಸೂಚಿ ಆಗಿರುವಂತಹ ವೈಚಾರಿಕ ಜಾಗೃತಿಯನ್ನು ಮೂಡಿಸುವಂತಹ, ನೈತಿಕ ಮೌಲ್ಯಗಳನ್ನ ಕಲಿಸುವಂತಹ, ಅವ್ರಿಗೆ ಸತ್ಯದರ್ಶಿ ಆಗುವಂತಹ ಒಂದು ಶಿಕ್ಷಣವನ್ನು ನೀಡುವುದು ನಮ್ಮೆಲ್ಲರ ಕರ್ತವ್ಯ ಆಗೈತೆ ಅಂತೇಳಿ ಡಾಕ್ಟರ್ ಎಚ್ ಎಸ್ ಅನುಪಮ ಅವರವರು ಸಾವಿತ್ರಿಬಾಯಿ ಫುಲೆ ಅವರ ಒಂದು ಜೀವನ ಚರಿತ್ರೆಯನ್ನ ಹೇಳ್ತಾರ.
ನೋಡಿ, ಅಂದಿನ ಕಾಲಮಾನದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿತ್ತು? ಹೆಣ್ಣು ಮಕ್ಕಳು ಅಡಿಗೆ ಮನೆಗೆ ಮಾತ್ರ ಸ್ವತ್ತ, ಅವಳು ಅಡಿಗೆ ಮನೆಯನ್ನು ಬಿಟ್ಟು ಹೊರಗೆ ಬರ್ಲಿಕ್ಕೆ ಆಗದೆ ಇರುವಂತಹ ಸಂದರ್ಭದಲ್ಲಿ ಅವರು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಾರ. ಅದಕ್ಕೆ ಸಪೋರ್ಟ್ ಆಗಿ ಅಂದ್ರೆ ಬೆಂಬಲವಾಗಿ ನಿಂತವ್ರು ಯಾರು? ಅವರ ಗಂಡ ಜ್ಯೋತಿಬಾ ಫುಲೆಯರವರು. ಅವರನ್ನ ತಂದೆ ತಾಯಿ ಹೊರಗಡೆ ಹಾಕ್ತಾರ. ಹಾಕಿದ್ರು ಕೂಡ ಅವರು ಹೆದರದೆ ಬಂದು ಬೇರೆ ಮನೆ ಮಾಡಿಕೊಂಡು ಮಕ್ಕಳಿಗೆ ತಾವೇ ಸ್ವತಃ ಶಿಕ್ಷಣ ಶಾಲೆಯನ್ನ ತೆರೆದುಕೊಂಡು ಆಮೇಲೆ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ ಅವರು ಸ್ತ್ರೀವಾದಿಯ ಬರಹಗಾರ ಆಗುವಂತಹ ಒಂದು ಕೆಲಸವನ್ನು ಮಾಡಿದಾರೆ. ನಿಜಕ್ಕೂ ಅವರು ತುಂಬಾ ಗ್ರೇಟ್ ಅಂತಾನೆ ಹೇಳ್ಬೋದು. ಅಂತಹ ಮಹಾನ್ ವ್ಯಕ್ತಿಗಳ ಶಿಕ್ಷಣವನ್ನು ಪಡೆದಂತ ಅವರೇ ಧನ್ಯರು ಅಂತ ಅಂತಾನೆ ಹೇಳ್ಬೋದು. ಆಮೇಲೆ ಅಸ್ಪೃಶ್ಯ ಸಮುದಾಯಕ್ಕೆ ಯಾವಾಗ ಒಂದು ಹನಿ ನೀರು ಅವ್ರ ಕೆರೆ ಬಾವಿ ತಳಗಳಿಂದ ತೆಗೆದುಕೊಳ್ಳುವಂತಿರ್ಲಿಲ್ಲ, ಅಂತಹ ಪರಿಸ್ಥಿತಿ ಇತ್ತು. ಅಂತಹ ಶೋಚನೀಯ ಪರಿಸ್ಥಿತಿ ಎದುರಿಸಲು ಅವ್ರು ಏನ್ ಮಾಡ್ತಾರೆ, ಎಲ್ಲರಿಗೂ ಅನುಕೂಲವಾಗುವುದಕ್ಕೆ ನೀರಿನ ತೊಟ್ಟಿಯನ್ನು ಕಟ್ಟಿಸಿಕೊಡ್ತಾರ, ಅನೇಕ ಶಾಲೆಗಳನ್ನ ತೆರೀತಾರ, ಮಕ್ಕಳಿಗೆ ವೈಚಾರಿಕ ಜಾಗೃತಿಯನ್ನ ಮೂಡಿಸ್ತಾರ. ಹೀಗಾಗಿ ಒಂದು ದತ್ತು ಮಗುವನ್ನ ಕೂಡ ತೆಗೆದುಕೊಂಡು ಅವ್ರು ಏನ್ ಮಾಡ್ತಾರ, ಶಿಕ್ಷಣವನ್ನು ಕೊಡಿಸ್ತಾರ. ಇದರಿಂದಾಗಿ ಏನಾಕೈತಿ, ಅವರ ಮಕ್ಕಳ ಮುಂದೆ ಆತ ಓದಿ ವೈದ್ಯನಾಗ್ತಾನ. ಅಂದ್ರೆ ಅವ್ರು ಮಾಡಿದ ಪ್ರತಿಫಲ ನಿಜಕ್ಕೂ ತುಂಬಾ ದೊಡ್ಡದಂತಾನೆ ಹೇಳಬಹುದು. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಸಾವಿತ್ರಿಬಾಯಿ ಫುಲೆಯವರ ಅಂದಿನ ಸ್ಥಿತಿಗತಿ ಹೇಗಿತ್ತು, ಅವರು ಯಾವ ರೀತಿ ಶಿಕ್ಷಣವನ್ನು ಪಡೆದುಕೊಂಡರು, ಶಿಕ್ಷಣ ಪಡೆದುಕೊಂಡ ಮೇಲೆ ಅವರು ಹೆಣ್ಣು ಮಕ್ಕಳಿಗೆ ಶಾಲೆಗಳನ್ನು ತೆರೆದ್ರು, ಅವ್ರ ಮನೆಯಿಂದ ಬಿಟ್ಟು ಹೊರಗಡೆ ಬಂದರೂ ಕೂಡ ಅವರು ಯಾವುದಕ್ಕೂ ಹೆದರದೆ ಕೂಡ ಶಿಕ್ಷಣ ಪಡೆದುಕೊಂಡಿರುವ ರೀತಿಯನ್ನ, ಅವರು ಕಲಿಸಿರುವ ರೀತಿಯನ್ನ, ಅವರು ಎದುರಿಸಿದ ಸಂಗತಿಗಳನ್ನ ನಾವು ಇಂದಿನ ಪೂರಕ ಪಾಠದಲ್ಲಿ ನೋಡಿದ್ವಿ. ಮಕ್ಕಳೇ, ನಾವು ನಾಳೆ ದಿನ ತರಗತಿಯಲ್ಲಿ ಮಾಡೋಣ ಈ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ನಿಮ್ಮೆಲ್ಲರಿಗೂ ಇಂದಿನ ಪೂರಕ ಪಾಠ ಸಾವಿತ್ರಿಬಾಯಿ ಫುಲೆಯವರ ಜೀವನ ಚರಿತ್ರೆ ಎಲ್ಲವೂ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.